Bheem dhvani ನ್ಯೂಸ್ಗೆ ಸ್ವಾಗತ. ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ದಿನಾಂಕ 12-6-2025 ಬೆಳಿಗ್ಗೆ 9:30 ಗಂಟೆ. ರೋಣ ಬಾಲಕಾರ್ಮಿಕರಿಗೆ ಶೈಕ್ಷಣಿಕ ಸೌಲಭ್ಯವನ್ನ ಒದಗಿಸಲು ಮುಂದಾಗಬೇಕು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡೋದ್ರ ಜೊತೆಗೆ ದುಡಿಮೆಯಿಂದ ಮುಕ್ತಿಗೊಳಿಸಬೇಕು. ಬಾಲ ಕಾರ್ಮಿಕರನ್ನ ದುಡಿಸಿಕೊಳ್ಳುವ ಕಟ್ಟಡ ಕಾರ್ಮಿಕರು ಹಾಗೂ ಮಾಲೀಕರಿಗೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಹಿರಿಯ ದಿವಾಣಿ ನ್ಯಾಯಾಧೀಶ ಮಹದೇವಪ್ಪ ಹೆಚ್ ಹೇಳಿದರು. ಪಟ್ಟಣದ ಗುರುಭವನದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಕಾರ್ಮಿಕ ಇಲಾಖೆ, ಬಾಲ ಕಾರ್ಮಿಕ ನಿರ್ಮೂಲನಾ ಯೋಜನಾ ಸೊಸೈಟಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನ ಬಾಲ ಕಾರ್ಮಿಕರ ಕುರಿತು ಜನರಿಗೆ ಜಾಗೃತಿ ಮೂಡಿಸಲು ಮುಂದಾಗಬೇಕು ಎಂದಿದ್ದಾರೆ. ಪ್ರಧಾನ ದಿವಾಣಿ ನ್ಯಾಯಾಧೀಶ ಹುಲಗಪ್ಪ ಡಿ ಮಾತನಾಡಿ, ಬಡತನ ಹೋಗಲಾಡಿಸೋದ್ರ ಜೊತೆಗೆ ಬಾಲ ಕಾರ್ಮಿಕ ವಿರೋಧಿಸಿ ಪದ್ಧತಿ ನಿರ್ಮೂಲನೆಗೆ ಮುಂದಾಗಬೇಕು. ಸರ್ಕಾರ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಭದ್ರತೆ ಒದಗಿಸಬೇಕು. ಪಾಲಕರು ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸಲು ಮೊದಲ ಆದ್ಯತೆ ಕೊಡಬೇಕು ಎಂದಿದ್ದಾರೆ. ವಿಜಯ ಸಂದರ್ಭದಲ್ಲಿ ಹಪ್ಪಳ ದೇವಾಣ ನ್ಯಾಯಾಧೀಶ ವಿಜಯಕುಮಾರ್ ಎನ್ ವಕೀಲರು. ಸ್ಥಳ ಗುರುಭವನ. ಉದ್ಘಾಟಕರು ಗೌರವಾನ್ವಿತ ಶ್ರೀ ಮಹದೇವಪ್ಪ ಎಚ್, ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ ರೋಣ ಮತ್ತು ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ ರೋಣ. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ನಾಗರಾಜ್ ಕೆ, ಸನ್ಮಾನ್ಯ ತಹಸೀಲ್ದಾರರು ರೋಣ. ಮುಖ್ಯ ಅತಿಥಿಗಳು ಗೌರವಾನ್ವಿತ ಶ್ರೀ ಹುಲುಗಪ್ಪಾಡಿ, ಪ್ರಧಾನ ದಿವಾಣಿ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ರೋಣ ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ರೋಣ. ಗೌರವಾನ್ವಿತ ಶ್ರೀ ವಿಜಯಕುಮಾರ್ ಎನ್, ಅಪರ ದಿವಾಣಿ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ರೋಣ. ಸನ್ಮಾನ್ಯ ಶ್ರೀ ಎಎಸ್ ಅರಹುಣಸಿ, ಅಧ್ಯಕ್ಷರು, ವಕೀಲರ ಸಂಘ ರೋಣ. ಶ್ರೀಮತಿ ರಾಜೇಶ್ವರಿ, ಸಹಾಯಕ ಸರ್ಕಾರಿ ಅಭಿಯೋಜಕರು ರೋಣ. ಶ್ರೀ ಶಿವಾನಂದ ಹುಲಿ, ಸಹಾಯಕ ಸರ್ಕಾರಿ ಅಭಿಯೋಜಕರು ರೋಣ. ಶ್ರೀ ಚಂದ್ರಶೇಖರ್ ಬಿ ಕಂದಕಲ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ರೋಣ. ಶ್ರೀಮತಿ ಎಂಬಿ ಹಕಾರಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಗಜೇಂದ್ರಗಡ. ಶ್ರೀ ಎಂಎ ಫನಿಬಂದ, ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ರೋಣ. ಶ್ರೀಮತಿ ಶಿವಗಂಗಮ್ಮ, ಸಿಡಿಪಿಒ ರೋಣ. ಶ್ರೀ ಜಿಜಿ ಮತ್ತಿಕಟ್ಟಿ, ಉಪಾಧ್ಯಕ್ಷರು, ವಕೀಲರ ಸಂಘ ರೋಣ. ಶ್ರೀ ಜಿಬಿ ಹನುಮನಾಳ್, ಕಾರ್ಯದರ್ಶಿಗಳು, ವಕೀಲರ ಸಂಘ ರೋಣ. ಶ್ರೀ ಎಸ್ಎಸ್ ಬೀಳಗಿ, ಸಿಪಿಐ ರೋಣ. ಶ್ರೀ ರಾಮಪ್ಪ ಹೊಸ್ಮನಿ, ಮುಖ್ಯಾಧಿಕಾರಿಗಳು, ಪುರಸಭೆ ರೋಣ. ಶ್ರೀ ಬಸವರಾಜ್ ಬಳಗಾನೂರ್, ಮುಖ್ಯಾಧಿಕಾರಿ, ಪುರಸಭೆ ಗಜೇಂದ್ರಗಡ. ಮಹಮ್ಮದ್ ಮುಸ್ತಫಾ ಮೈನುದ್ದೀನ್, ಕಾರ್ಮಿಕ ನಿರೀಕ್ಷಕರು ರೋಣ. ಶ್ರೀ ಪ್ರಕಾಶ್ ಬಣಕಾರ್, ಪಿಎಸ್ಐ ರೋಣ. ಸೋಮನಗೌಡರು, ಪಿಎಸ್ಐ ಗಜೇಂದ್ರಗಡ. ಶ್ರೀ ಮಹೇಶ್ ನಿಡಶೇಸಿ, ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯತ್ ನರೇಗಲ್. ಗೌರವ ಉಪನ್ಯಾಸಕರು ಶ್ರೀ ಎಲ್ಎನ್ ಬಾಣದ, ವಕೀಲರು ರೋಣ. ವಿಷಯ ಬಾಲಕಾರ್ಮಿಕ ವಿರೋಧಿ ಕುರಿತು. ಸರ್ವರಿಗೂ ಆದರದ ಸ್ವಾಗತ.
ಹಲೋ.